ಸಂದಿನ ಒಳಗೆ ಸರ್ ಇಲ್ಲಿ ಡೊಳ್ಳು ಬಾರಿಸ್ತಕ್ಕಂತ ನಮ್ಮ ರಮೇಶ್ ಅಣ್ಣ.
ರಮೇಶ್ ಅಣ್ಣ.
ಬಾಳ ಚಂದ ಸಂಘವನ್ನು ಕಟ್ಕೊಂಡನ, ಬಾಳ ಸುಂದರವಾಗಿ ನೀ ಏನ್ ಮಾಡಾಕತ್ತಿಪ್ಪ ಅಂದ್ರೆ ಮೇಳನ ನಡೆಸಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ನಮ್ಮ ರಮೇಶ್ ಅಣ್ಣಗ. ಬಾಳ ವಿಶೇಷ ಯಾಕಂದ್ರೆ ಅವನು ನೋಡಿದಿ ನಾನು, ಕೂದ್ಲ ಯಾವಾಗ ಹಣಿಗಿಲಿ ಹಿಕ್ಕಿಲ್ಲ ಸರ್ ಅವ್ನು.
ಒಂದ ದಿನ ಮುಟ್ಟಿಲ್ರಿ ಅವಕ್ಕ.
ಹಾ, ಹಿಂಗ್ ಕೈ ಮಾಡಿದಂದ್ರ ಅದ ಕೈ ಜೋಡಿನ ಬಂದು ಬಿಡ್ತಾವ ಸರ್. ಅದು ಪ್ಯಾಷನ್ ನಾ ಕೂತ್ ನೋಡಿ ತಮ್ಮ ಇದೆ ಈಗ.
ಇಲ್ರಿ, ಟೆಪಿ ಟೆಪಿ ಸದ್ಯ ಕುಂದ್ರಲ್ಲ ನೋಡ್ರಿ ತಲೆ ಮೇಲೆ.
ಶಶಿಕಾಂತ, ನಾ ನೋಡಿದ್ ಹೇಳಿ ಮತ್ತ ಅದಕ್ಕಿರ್ಲಿ. ಒಟ್ಟಾರೆಯಾಗಿ ಸ್ಟೈಲ್ ಕಿಂಗ್ ಅದಿ ತಮ್ಮ, ನಿನ್ನ ಸ್ಟೈಲ್ ಹಿಂಗ ಇರ್ಬೇಕು ಮೋಕ್ಷದ ಮಠ ಮನಿ ಒಳಗೆ.
ಹಾ, ಹಿಂಗೆ ಇರ್ಬೇಕು.
ನಾವು ಮತ್ತೊಬ್ರಿಗೆ ಹೇಳಾಕ್ ಬೇಕಲ್ಲ ತಮ್ಮ.
ಹಾ, ಬೇಕಲ್ರಿ.
ಬರೋಬ್ಬರಿ ನಾವು ಹ್ಞೂ ಅಂತ ನೋಡೋ ಸದಾ ಸದಾ ಮತ್ತ ಬೀರಣ್ಣ ಡೊಳ್ಳು ಬಾರ್ಸ ತಾಳ ಬಾರ್ಸಕತ್ತ ಸದಾಶಿವ ಬೀರಣ್ಣ. ನಿಮ್ಮದು ಏನದ ನೋಡ್ತಮ್ಮ?
ಹೌದು.
ಸದಾಶಿವು ರಾಮತೀರ್ಥ ಬೀರು ನೀವಿಬ್ರು ಏನದರಿಲ್ಲ ತಮ್ಮ ತಾಳ ಬಾರ್ಸೋ ಮುಂದ. ಇವತ್ತು ಅಫಜಲ್ಪುರ ಪುಂಡ್ಲಿಗ್ರ ಮ್ಯಾಲ್ನಾಗ ಯಾರು ತಾಳ ಬರ್ಸಾರ ಅವಾಗ ನೋಡಿ ಹೇಳ್ತಾನ. ತಾಳದವ್ರಿಗೆ ಬಾರ್ಸಾರ್ದ ತಮ್ಮ. ನಮ್ಮಲ್ಲಿ ಏನಾಗಿ ಮಾಡ್ಯಾರ ಅಂತ ಕೇಳಿದ್ರೆ ಬಹುಶಃ ನಾವು ಎಲ್ಲಾ ಕಡೆ ತಿರುಗಾಡಿದ್ವಿ, ಬಹಳ ಸ್ಟೇಜ್ಗಳು ಬಹಳ ನೋಡಿವಿ. ಆದ್ರೆ ಎರಡು ಮೂರು ಸ್ಟೇಜ್ ಒಳಗೆ ಇದು ಒಂದು ಸ್ಟೇಜ್ ಅದ. ಇಷ್ಟು ಹಿಂಬಾತಿ ದೊಡ್ಡ ನಾಟಕ ಮಾಡ್ಬೇಕು ಸರ್. ಯಾವ್ದೇ ಕಂಕನೋಡಿ ಕಾರ್ಯಕ್ರಮ ನಡೆದ್ರೆ ಇಂಥ ಸ್ಟೇಜ್ ಬಹುಶಃ ಕಂಕನೋಡಿ ಎಲ್ಲಿದ ಇದ ದೊಡ್ಡ ಸ್ಟೇಜ್ ಅಂತಕ್ಕಂಥ ಮಾತನ್ನ.
ಹೌದಾ?
ಸಾಕಷ್ಟು ಸಾವಿರಾರು ಜನ ಕೂಡಲೇ ದೊಡ್ಡ ಎಲ್ಲ ಹಿಂಬಾತಿ ಮಾಡಿಬಿಟ್ಟಾರೆ. ನಮ್ಮಪ್ಪನ ಹಾಲ್ಸಿದ್ದನ ಆಶೀರ್ವಾದ ಹಂಗದ. ಇಲ್ಲಿ ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ತಾಕತ್ ಯಾರಲ್ಲಿ ಐತಿ ನಮ್ಮಪ್ಪ ನೌಲಾನ್ನಲ್ಲದ. ಯಾಕೆ ಅವನಲ್ಲಿ ಐತದ್ಕರ 12 ವರ್ಷ ಕಷ್ಟ ಚಾಕರಿ ಪಟ್ಟಾನ ಸರ್. ಕಷ್ಟ ಬಂದಾಗ ಸುಖ ಬರ್ತೈತೆ ಅಂತ ಶಾಸ್ತ್ರ ಹೇಳ್ತದ.
ಹೌದಾ?
ಕಷ್ಟ ಪಟ್ಟಾನ ಹಾಲಪ್ಪ ಯಾರ ಸಂಬಂಧ? ನಮ್ಮ ನಿಮ್ಮ ಭಕ್ತರು ಉದ್ಧಾರ ಆಗೋ ಸಂಬಂಧ ಕಷ್ಟ ಪಟ್ಟಾನ ಬಂದು.
ಹೌದ್, ಹೌದ್.
ಏನ್ ನಂಬ್ಯಾರೋ ಅವನೇನ್ ಯಾರು ನಂಬುತ್ತಾರ, ನಂಬಿದ ಅವರಿಗೆ ಬೇಡಿದ್ದನ್ನು ಕೊಡ್ತಕ್ಕಂಥ ತಾಕತ್ ಅವನಲ್ಲದ. ಈ ಈ ಈ ಮ್ಯಾಲಿನೊಳಗೆ ಒಬ್ಬ ಹಿಮ್ಮ್ಯಾಳ ಹಾಡ್ತಿದ್ದ. ನಮ್ಮಲ್ಲಿ ಕಂಕನೋಡಿ ಗ್ರಾಮದೊಳಗೆ ಹಾಲ್ಸಿದ್ದೇಶ್ವರ ಡೊಯ್ನಗಾಯನ ಸಂಘವನ್ನು ಕಟ್ಟಿಕೊಂಡು ಯಾರಪ್ಪ ಅಂತ ಕೇಳಿದ್ರೆ ನಮ್ಮ ಹಿರಿಯ ಕಲಾವಿದರ ಪರಮಾನ ಮಾವ ಕುತ್ತಾನಲ್ಲಿ ಒಂದ್ಸರ ಅವನ ಪಾದಕ ಕೂಡ ಹಣೆ ಮಾಡಿದ್ರು. ಯಾಕಂತ ಕೇಳಿದ್ರೆ ನಿಜವಾಗಿ ಅವರೆಲ್ಲ ನೋಡಿ ಸರ್, ಆ ಭಂಡಾರ ಕೊಡಾಕ ಬಂದ್ರ ಅವ್ರು ಹೆಂಗ ಬರ್ತೀರಂದ್ರ ಯಾರು 100 ಕ್ವಾಟ್ರ್, ಯಾರು 200 ಕ್ವಾಟ್ರ್, ಯಾರು 500 ಕ್ವಾಟ್ರ್ ಹಂಗ ಕೊಟ್ರು ಸರ್. ಹಂಗ ಪ್ರಾಮಾಣಿಕವಾಗಿ ಸೇವೆ ಮಾಡಿರ್ತಕ್ಕಂಥ ತಂಡ ನಾವು ಸಣ್ಣಾಗಿದ್ದಾಗ ನೋಡ್ತೀವಿ. 25-30 ವರ್ಷ ಆತ ಅವ್ರ ಏನ್ ಸೇವಾದಾಗ ಅದಾರಲ್ಲ ಅವ್ರು ಹಂಗ ಅದಾರ ಸರ್. ಅವ್ರು ಹಂಗ ಮಾಡ್ಯಾರ ಅಂತ ಹೇಳಿ ಇವತ್ತ ಅವ್ರು ಇನ್ನುವ ಕಾರ ಗಿಡ ತಿರ್ಗಾಡ್ತಾರ. ನಾವು ನೀವೆಲ್ಲ ರೊಕ್ಕ ಏನ್ ಮಾಡ್ತೀವೋ ಶಶಿ ಮಾತಾಡಿ ಬರ್ತೀವಿ, ಮತ್ ನಾವು ಬಾಡಿಗೆ ಜೀಪ್ನ್ಯಾಗ ತಿರ್ಗಾಡ್ಬೇಕು.
ಹಂಗೆ ಅದ್ರಿ.
ಹೌದ್, ಹಂಗ ಅದ. ನಾವು ಫಿಕ್ಸ್ ಮಾಡಿ ಬರೋ ಅವ್ರಿಗೆ ಹಂಗ ಹಂಗ ಯಾವ ದುಡಿತಲ್ಲ ಭಗವಂತ. ಅವ್ರು ಯಾವ ಕಾರ್ ಗಾಡಿದಾಗ ತಿರ್ಗಾಡಿಸ್ಬೇಕು ಅವ್ರ ಕಾರ್ ಗಾಡಿ ತಿರ್ಗಾಡ್ತಾನ. ಪದ್ಮಣ್ಣ ಮಾವ ಬರೋಬರಿ ಎತ್ತಿಂದ್ರ ಚಪ್ಪಾಳಿ ಹೊಡಿಬೇಕು ಮಾಮ. ಯಾಕಂತ ಕೇಳ ಹಳ್ಯಾ ಪೀಡಿಯೋಪ ಅವ ಕಾರ್ ಗಾಡಿ ಕೊಟ್ಟಾನ ಹಳೆಯ ಇವ್ರಿಗೆ.
ಹೊಡಿ ಮಾಮ, ಹೊಡಿ.
ಮಾವಂದ ಅವಂದು ಹವಾ ಆಡದೈತೆ ಅವಂದು.
ಹೊಡಿ ಮಾಮ, ಚಪ್ಪಾಳೆ ಹೊಡಿ.
ಓಕೆ, ಇರ್ಲಿ. ಅಟ್ಟಾರೆಯಾಗಿ ಈ ಶಶಿ ಅನ್ನತಕ್ಕಂತ ಈ ಮ್ಯಾಳಿನೊಳಗೆ ಹಿಮ್ಮ್ಯಾಳ ಹಾಡ್ಲಿಕ್ಕೆ ಬಂದಿದ್ದಾನೆ ಸರ್. ಜೋಡು ಕುರುಳಿ ಹುಡುಗ ಸರ್. ಅವ್ ಎಲ್ಲಿ ಯಾವ ಮ್ಯಾಳ್ನ್ಯಾಗ ಹೋಗ್ತಾನ ಹಾಡ್ಲಿಕ್ಕೆ ಸರ್, ಅಲ್ಲಿ ಒಡೆದು ಕಾಣ್ತಕ್ಕಂಥ ವ್ಯಕ್ತಿ ಶಶಿ ಅಂದ್ರೆ ಸೂರ್ಯ. ನಿನ್ನ ಬೆಳಕು ತಮ್ಮ ಎಲ್ಲಾ ಕಡೆ ಬ್ಯಾರೆನೇ ಬೀಳ್ತೈತಿ ಶಶಿ. ಅದು ನಾ ಹೇಳಾಕತ್ತಿಲ್ಲ, ಆ ಮ್ಯಾಲಿನ ಭಗವಂತ ಹೇಳದ್ ನನಗೆ ಹೇಳ್ಯಾನ, ಅದಕ್ಕೆ ನಾ ಹೇಳಾಕತ್ತೀನಿ.
ಅವ್ರಿದ್ರೆ ಬೆಳಕ್ರಿ.
ಯಾಕಂತ ಕೇಳಿದ್ರ ಅವ್ನ್ ಹೆಂಗೈತಿಪ್ಪ ಶಶಿನ್ ಅಂತ ಕೇಳಿದ್ರ, ಯಾವ ಬೇಕಾದ ಮ್ಯಾಲದೊಳಗೆ ಇದ ಮ್ಯಾಲ ಅಂತ ಹೇಳುದಿಲ್ಲ.
ಹಾ ಹಾ
ಅರ್ಬಾಟ್ಲೆ ಹಾಡ್ತಕ್ಕಂತ ಅಲ್ಟಾ ಕಲ್ಮೇಶಿ ಮ್ಯಾಳ್ಯಾಗ ಹಿಮ್ಮ್ಯಾಳ ಕುಣಿಸ್ರ ಹಾಡತಾನ.
ಸಂಕನಾಳ ಗುರುನಿಗನ ಮ್ಯಾಲೆ ಕುಣಿಸ್ರು ಹಾಡತಾನ. ಲಮಾನಟ್ಟಿ ತುಕಾರಾಮನ ಮ್ಯಾಲೆ ಕುಣಿಸ್ರು ಹಾಡತಾನ. ಹಿಡಕಲ್ ಗಂಟಿ ಮಾರುತಿ ಮ್ಯಾಲೆ ಕುಣಿಸ್ರು ಹಾಡತಾನ.
ಅದ.
ಕೆಂಪಟ್ಟಿ ಕೇದಾರಿ ಮ್ಯಾಲೆ ಕುಣಿಸ್ರು ಹಾಡತಾನ. ಇನ್ನು ಮುಗುಳಿಯಾಳ ಸುಮಿತ್ರ ಮ್ಯಾಲೆ ಕುಣಿಸ್ರ ಹೆಪ್ಪುಲಿ ಹಂಗ ಹಾಡತಕ್ಕಂಥ ಹುಲಿ ಬಂದೈತಿಪ್ಪ. ನಿನಗೆ ಮೊದಲ ನಮಸ್ಕಾರಗಳು ಈ ಸಮಾರಂಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಬಹಳ ಅದ್ಭುತ ಕಲೆದ ಕರೆದವ್ರಿಗೆ ಎಲ್ಲೂ ಇಲ್ಲ ಬೇಡ ಸಸಿ. ಯಾಕಂತ ಕೇಳಿದ್ರೆ ಬೀರದೇವ್ ಡೋನೆ ಅಂತ ಹೇಳಿ IPS ಮಾಡಿದ ನಮ್ಮ ಕುರುಬ ಹುಡುಗ ನೋಡ್ಯಾರೆಲ್ಲ ಯೂಟ್ಯೂಬ್ದೊಳಗ. ಬೀರದೇವ್ರ ಡೋನೆ ಎಲ್ಲಂದ್ರೆ ಕೊಲ್ಲಾಪುರ ಜಿಲ್ಲಾ ಕಾಗಲ ತಾಲೂಕು ಎಮ್ಗೆ ಗ್ರಾಮದ ಬೀರದೇವ್ರ ತಂಗಿನ ಎಲ್ಲಿ ಕೊಟ್ಟಾರ ಅಂದ್ರ ಈ ನಮ್ಮ ಸಸಿ ಊರಿಗೆ ಕೊಟ್ಟಿದ್ದಾರೆ ಸರ್, ಸಸಿ ಊರಿಗೆ ಕೊಟ್ಟಿದ್ದಾರೆ. ಯಪ್ಪ, ನೀನು IAS ಆಫೀಸರಪ್ಪ, ನಾವು ಅಟ್ ಬಂದಾಗ ನೋಡ್ತೀವಿ ಒಂದಿಟ್ಟ. ಇರ್ಲಿ. ಯಾಕಂತ ಕೇಳಿದ್ರೆ ಇಂಥ ಅದ್ಭುತ ತಂಡ ಕಟ್ಕೊಂಡು ಇವತ್ತೆಲ್ಲ ಡಗ್ಗದವ್ರು ಬಂದಿರಿ, ಡೋಳಿನವ್ರು ಬಂದಿರಿ. ಈ ಕಡೆ ಬಂದ ನೋಡ್ರಿ ಅಣ್ಣಾರೇ, ಅವ್ನು ಬಹಳ ಹಿರಿಯ ಜೀವಿ ಎದ್ದಿಲ್ಲ ಅಣ್ಣ ಮಲ್ಲಿಕಾರ್ಜುನಣ್ಣ.
ಹೇಳ್ರಪ್ಪ.
ಕಂಟಿ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಜಗಜೇವನಿ ಲಕ್ಷ್ಮಣ ಮ್ಯಾಡ್ಯಾಗಿನ ವಸ್ತಾದ್ ಸರ್. ಇನ್ನ ಲಕ್ಷ್ಮಣ ಬಟ್ಟಟ್ಟಿದ್ದ ಅವನನ್ನು ಬೆಟ್ಟದಟ್ಟು ಬೆಳೆಸಿರ್ತಕ್ಕಂಥ ವ್ಯಕ್ತಿ ಯಾರಂದ್ರೆ ಮಲ್ಲಿಕಾರ್ಜುನ್ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾನೆ. ಅಣ್ಣ ಒಂದು ಮಾತು ಹೇಳ್ತಾನೆ ಸರ್, ಅವ್ನು ಎಲ್ಲೆಲ್ಲ ಹೋದಲ್ಲ ಅವನ ಬಾಯಿಲಿ ಕೇಳ್ಬೇಕು ನೀವು ಮತ್ತೊಮ್ಮೆ ಹೇಳಕ್ಕೆ. ಹೆಂಗಸರ ಕೈಯಾಗ ಕೊಡಬಾರದು ಲಗಾಮ್. ಅವನ ಬಾಯಿ ಅಣ್ಣ ನಾ ಹೇಳಿನ ತಾಲ ಇನ್ನೇನು ಬಾಯಿಲಿ ಹೇಳ್ಬೇಕು ಮತ್ತೊಂದು ಸಂದಿನಾಗ.
ಹೌದು.
ಹೆಂಗಸರ ಕೈಯಾಗ ಕೊಡಬಾರದು ಲಗಾಮ್ ಅಂದಾಗ ಮದುವೆ ಆಗಿಲ್ರಿ APJ Abdul Kalam.
ಅದ. Kalam.
ನಾವು ನಿಮಗೆ ಎಲ್ಲಾರಿಗೂ ಮಾಡ್ತೀವ್ರಿ ಸಲಾಮ, ನೀವು ಕುತ್ತು ಮಂದೆಲ್ಲ ಆಗಬೇಕ್ರಿ ಗುರುವಿನ ಗುಲಾಮ್, ಗುರುವಿನ ಗುಲಾಮ್, ಗುರುವಿನ ಗುಲಾಮ್.
ಹೌದ್ ಹೌದ್.
ಬಹಳ ಅದ್ಭುತಪೂರ್ಣ ಯೂಟ್ಯೂಬ್ನ್ಯಾಗ ನಿಂದು ಕೇಳಿ ನನಗೆ ಭಯಪಟ್ಟಾಗಿತ್ತು. ಹಂಗ ಬಹಳ ಅದ್ಭುತಪೂರ್ವವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ ಅದಿ. ಇವತ್ತು ಮಾತನಾಡಿದ್ರೆ ಹೆಂಗ ಮಾತಾಡ್ಬೇಕಂತ ಕೇಳಿ, ಎರಡೂ ಮ್ಯಾಲಿನವರ ಮಾತನಾಡಿದರೆ ವೀಣೆಯ ಮಿಡಿತದ ನಾದದಂತಿರಬೇಕು, ಮಾತನಾಡಿದರೆ ಕೋಗಿಲೆಯ ಸ್ವರದಂತಿಂಪಾಗಿರಬೇಕು, ಮಾತನಾಡಿದರೆ ಇನ್ನೊಬ್ಬರ ಹೃದಯ ಅರಳುವಂಗ ನೀವು ಇವತ್ತು ಎರಡೂ ಮ್ಯಾಲಿನವರು ಮಾತಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೆ. ನೀನು ವಿಷಯ ಇಡೋಣ ಸರ್. ಎರಡೂ ಮ್ಯಾಳಕ್ಕೆ ಏನಪ್ಪಾ ಇವತ್ತು ವಿಷಯ ಅಂತ ಕೇಳಿದ್ರ, ಭಂಡಾರ ಬದ್ದಲ್ ಒಬ್ರು ಮಾತಾಡ್ಬೇಕು, ಕಂಬಳಿ ಬದ್ದಲ್ ಒಬ್ರು ಮಾತಾಡ್ಬೇಕು.
ಹೌದ್.
ಭಂಡಾರ ಹಿಡ್ಕೋತಿರೋ ಕಂಬಳಿ ಹಿಡ್ಕೋತಿರೋ ಈ ನುಡಿ ಮುಗಿದ್ರೊಳಗಾಗೆ ಎದ್ದು ನಿಂತ ನಮ್ಮ ಜಿಗಜೇವನಿ ಲಕ್ಷ್ಮಣ ಮಾಸ್ತರ್ ಒಂದು ವಿಷಯ ಹಿಡ್ಕೊಂಡು ಒಂದು ಎರಡು ನುಡಿ ಮಾತಾಡಿ ಆ ಕಡೆ ಏನ್ ಮಾಡ್ಬೇಕು, ಪಾಳೆ ಕೊಡ್ಬೇಕು.
ಹೌದ್.
ಇದೆಲ್ಲ ಸೇರಿರ್ತಕ್ಕಂಥ ಹಾಲ್ಸಿದ್ದನ ಎಲ್ಲಾ ಗದ್ಗಿ ಪೂಜಾರಿಗಳಿಗೆ ಗಂಟಿ ಸರ್ ಪರವಾಗಿ ತುಂಬ ಹೃದಯದ ಹಾರ್ದಿಕವಾದಂತ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನ ಇರ್ಲಿ. ಈಗ ಕಂಬಳಿ ಏನ್ ಮಾಡೈತೆ ಅದನ್ನ ಮಾತಾಡ್ರಿ ಒಬ್ಬರ, ಭಂಡಾರ ಏನ್ ಮಾಡೈತೆ ಅದನ್ನ ಮಾತಾಡಿ, ಯಾವ್ದು ಕಡಿಮೆ ಇಲ್ಲ, ಕಡಿಮೆ ಹೆಚ್ಚ ಕಡಿಮೆ ಮಾತಾಡೋದು ಬೇಡ. ಭಂಡಾರದಿಂದ ಏನೇನಾಗ್ಯದಲ್ಲ, ಭಂಡಾರ ನಂಬಿದವ್ರು ಬಾಳುವೆ ಬಂಗಾರ ಆಗೈತೆ ಅಂತ ಹೇಳ್ತೀವಿ. ಯಾರ್ಯಾರು ಭಂಡಾರ ನಂಬಿ ಏನೇನಾಗೈತೆ ಒಬ್ರು ಮಾತಾಡ್ರಿ, ಕಡಿಮೆ ಹೆಚ್ಚ ಕಡಿಮೆ ಮಾಡಬೇಡ್ರಿ. ಕಂಬಳಿದಿಂದ ಏನೇನಾಗೈತೆ ಅಂತಕ್ಕಂಥದ್ರ ಒಬ್ರು ಮಾತಾಡ್ರಿ. ವಿಷಯ ಸಾಯಂಕಾಲ ತನಕ ವಿಷಯ ಚರ್ಚೆ ಮಮ್ಮ ಬರ್ರಿ.
ಅಣ್ಣ, ಸೈಕಲ್ ಮೋಟ್ರುಗಳನ್ನ ಯಾರು ಇಲ್ಲಿ ಹೆಚ್ಚಿರಲಿ, ಇಲ್ಲಿದ್ರೆ ಹಿಡಿದ ಆ ಹುಂಚಿ ಗಿಡತಕ್ಕ ಸ್ವಲ್ಪ ಒಂದು ಸೈಕಲ್ ಮೋಟ್ರ್ ಬಿಡಿಸ್ಬೇಕು. ಮತ್ ನಮ್ಮ ಕಂಕನೋಡಿ ಗ್ರಾಮದಾಗ ಹೆಂಗ ಕೇಳ, ಒಮ್ಮೆ ಹೇಳ್ರೆ ಗಾಡಿ ತೆಗೆದು ಹಚ್ತಾರ ಸರ್, ಇಲ್ಲಂದ್ರೆ ನಮ್ಮ ಹುಡುಗರು ಯಾಕಡೆ ಹಚ್ತಾರ ಗೊತ್ತಾಗೋದಿಲ್ಲ ಸರ್. ಹಾ, ಅದಕ್ಕ ಯಥಾ ಪ್ರಕಾರ ಇಲ್ಲದಾರಲ್ಲ ಸರ್, ಈ ಸೈಡ್ ಅವು ಹಿಂದೆ ನಿಂತಾವ್ ನಿಲ್ಲ ಗಾಡಿಗಳ. ಈ ಸೈಡ್ ಏನ್ ನೆಳ್ಳಾಗ ಹಚ್ಚಿರಲಿಲ್ಲ ಸರ್ ಗಾಡಿಗಳನ್ನ. ಆ ನೆಳ್ಳಾಗ ಹಚ್ಚಿದ ಸೈಕಲ್ ಮೋಟರ್ಗಳನ್ನ ಮಾತ್ರ ಆ ಕಡೆ ಸಾಕಷ್ಟು ಜಾಗ ಅದ, ಆ ಕಡೆ ತೆಗೆದು ಹಚ್ಬೇಕಂತ ತಮ್ಮಲ್ಲಿ ವಿನಂತಿ. ಆದ್ಮೇಲೆ ಇನ್ನಿಲ್ಲಿ ಬಂದಿರತಕ್ಕಂತ ಗಣ್ಯ ಮಾನ್ಯರ 4 ಮಂದಿ ಬಂದಿದ್ದಾರೆ ಸರ್.
ಹೌದು.
ಅವರಿಗೆಲ್ಲ ನಾವು ಗಣ್ಯ ಮಾನ್ಯರ ಅಂತ ಕರಿತೀವಿ ಸರ್. ಯಾಕಂತ ಕೇಳ, ಕಂಕನೋಡಿ ಗ್ರಾಮದೊಳಗ ಹಾರಸಿದ್ದೇಶ್ವರ ಜಾತ್ರೆ ಒಳಗ ಡೊಳ್ಳಿನ ಹಾಡ ಹೆಂಗ ಅದು ಮಂದಿ ಎಟ್ಟೆಟ್ಟು ಸೇರಿತಿ, ಯಾವ ವಿಷಯ ಚರ್ಚೆ ಮಾಡ್ರಿ, ನಿರ್ಣಾಯಕರು ಯಾರದಾರ, ಮ್ಯಾಲ ಯಾವ್ಯಾವ ಅದಾವ, ಹಳ್ಳಿ ಹಳ್ಳಿಗೂ ಮೂಲೆ ಮೂಲೆಗೂ ಮುಡಿಸ್ತಕ್ಕಂತ ನಮ್ಮ ರಂಗದವರು ಬಂದಿದ್ದಾರೆ ಸರ್. ಯೂಟ್ಯೂಬ್ ರಂಗದವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ. 4 ಮಂದಿ ಬಂದಿದ್ದೀರಿ. ನಾನು ಹೇಳ್ತಾ ಇದ್ದೇನೆ, ಮೊದಲನೇದಾಗಿ ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಬಹಳ ಎಲ್ಲಾ ಕಡೆ ಬಹುಶಃ ಯೂಟ್ಯೂಬ್ ಹೈಯೆಸ್ಟ್ ಓಡ್ತಕ್ಕಂಥ ಬಸವರಾಜ್ ಬಂದಿದ್ದಾನೆ. ಬಸವರಾಜನ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬಂದಿಪ್ಪ, ತುಂಬ ಹೃದಯದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಇನ್ನ ನಿಪ್ನ್ಯಾಳದಿಂದ ಮಾಳು ನಿಪನಾಳ ನಾವು ನೀವೆಲ್ಲ ಕೇಳಿವಿ, ನಾಡ್ರಾವೇರ ಅಂತಕ್ಕಂಥ ಹಾಡಿಗೆ ಜಗಾನ ಎಲ್ಲ ಬೆರಗಾಗ್ಯದ ಅಂತ ಊರಿನಿಂದ ಬಂದಿರತಕ್ಕಂಥ ಲಕ್ಕನ ಮಸ್ತರ್ ತನಗೂ ಕೂಡ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ಇನ್ನೊಬ್ಬ ಲಕ್ಕಪ್ಪ ಬಂದಿದ್ದಾನೆ ಸರ್. ಲಕ್ಕಪ್ಪ ಯಾರ, ಲಕ್ಕನ ಯಾರು ಹೇಳ್ಬೇಕು ನನಗೆ. ಲಕ್ಕಪ್ಪ ಯಾರ, ನೀನು. ಲಕ್ಕಪ್ಪನಿಗೆ ನಿನಗೂ ಕೂಡ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ. ಲಕ್ಕನಿಗೂ ಕೂಡ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಇನ್ನು ರಾಯಬಾಗದ ಹಾಲಪ್ಪ ಪೂಜಾರಿ ಅಂತ ಯೂಟ್ಯೂಬ್ ಸರ್, ಅವನು ಶಿಷ್ಯ ಅದಾನ ಸರ್. ಇಲ್ಲಿ ಹಂಗ ಅರಟಾಳ ಕಲಿಮೇಸಿ ಶಿಷ್ಯ ತೊದಲವಾಗಿ ಮಾಡುವುದಲ್ಲ, ಹಂಗ ರಾಯಬಾಗ ಹಾಲಪ್ಪ ಪೂಜಾರಿ ಶಿಷ್ಯ ಯಾರು ಬಂದಾರಂದ್ರ ಅಜಯ್ ರಾಯಬಾಗ್, ನಿನಗೂ ಕೂಡ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಬಯಸ್ತಾ ಇದ್ದೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಗಣ್ಯ ಮಾನ್ಯರಿಗೆ ಮತ್ತೊಮ್ಮೆ ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತ ಸುಸ್ವಾಗತನ ಬಯಸಿ, ಇನ್ನ ರೆಫ್ರಿ ಅಂತ ಇರ್ತಾರೆ ಸರ್.
ಹೌದು.
ನಾವು ಕಬಡ್ಡಿ ಆಡ್ಸಕ್ ಕರಿತಾ ಇದೀವಿ, ಖೋಖೋ ಆಡ್ಸಕ್ ಕರಿತಾ ಇದೀವಿ, ಇಲ್ಲಿ ನಿರ್ಣಾಯಕರ ಕನ್ನಡದಾಗ ಅಷ್ಟ. ನಾನ ಏನಪ್ಪಾ ಅಂತ ಕೇಳ, ಫಸ್ಟ್ ರೆಫ್ರಿ, ಥರ್ಡ್ ರೆಫ್ರಿ ಯಾರ್ದಾರ ಕೇಳ, ನಮ್ಮೊಂದಿಗೆ ಇರ್ತಕ್ಕಂಥ 18 ಪುರಾಣಗಳನ್ನು ಓದಿಕೊಂಡು ಕೌಸಲ್ಗಿ ಇಟ್ಟಲನ್ನು ಜೋಡಿ ಉತ್ತಮ ರೀತಿಯಿಂದ ಶಕ್ತಿ ಲಕ್ಷ್ಮೀ ದೇವಿಯನ್ನು ಬೆಳೆಸಿ ನಾಡೆಲ್ಲ ಸುತ್ತಾಕಿರ್ತಕ್ಕಂಥ ಕಾನಟ್ಟಿಯ ಮಲಕಾರಿನಾಗ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಯಾಕಂದ್ರೆ ಯಾವುದ ನಮ್ಮ ಕಂಕನೋಡಿ ಕಾರ್ಯಕ್ರಮ ನಡೆದಿದ್ರು ಡೊಳ್ಳಿನ ಹಾಡಿನೊಳಗೆ ನಾ ಇರ್ದಿದ್ರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಕ್ಕಂಥ ಒಳ್ಳೆಯ ಒಬ್ಬ ಕಲಾವಿದ ಮಲ್ಲಿಕಾರ್ಜುನ್ ಲಂಗೋಟಿ ಅವರಿಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತನ ಬಯಸಿ, ಈಗ ವಿಷಯ ಆ ಎರಡು ನುಡಿ ಮುಗಿದ ನಂತರ ಈ ತಂಗಿ ಬಹಳ ಚಂದ ಹಾಡ್ತಾಳೆ. ಎದ್ದಿಲಿವ ಎದ್ದಿಲಿವ ನೋಡ್ರಿ, ನಮ್ಮ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ. ನರೇಂದ್ರ ಮೋದಿ ಒಬ್ಬ ಕೋಟ್ ಹಾಕ್ಯಾನ ಸಾಹೇಬ್ರ, ನಮ್ಮ ಹೆಣ್ಮಕ್ಳ ಕೋಟ್ ಹಾಕಿ ಹಾಡಕತ್ತಾರ ಸರ್. ಇನ್ನೇನು ಉಳಿ ಸರ್ ನಮ್ಮದು ಹಾಲು ಮತ ಎಲ್ಲಿ ಹೋಗೈತೆ ಅಂತ ಕೇಳಿ ಅಂದ ಹೇಳ್ಯಾರ. ಕೋಟ್ ಎದರಿಂದ ಆಗೈತೆ? ನಮ್ಮ ಕುರುಬರಿಂದ ಆಗ್ಯದ ಕೋಟ್ ಸರ್. ಕೋರ್ಟ್ದೊಳಗೆ ಏನೈತೆ ಅಂದ್ರೆ ಕುರಿ ಉಣ್ಣಿ ನೂಲದ ಸರ್. ಕೋರ್ಟ್ ಏನ್ ಹೇಳ್ತೈತೆ ತೀರ್ಮಾನ ಅದು ಫೈನಲ್ ಅಂತ ಹೇಳಿ ಅಂದ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ. ಇವ ನೀ ಹೆಂಗ್ ಆಡ್ತಿ ಏನ್ ಮಾಡ್ತಿ ಗೊತ್ತಿಲ್ಲ, ಚಂದಂಗ್ ಒಟ್ಟ ಕಾರ್ಯಕ್ರಮ ಹೆಂಗ್ ಆಗ್ಬೇಕಂದ್ರ ಅಲ್ಲಿ ಏನ್ ಬಂದನ್ಲ ಪುಂಡ್ಲಿಕಣ್ಣ ಬಾಳ ಜಿಗದಾಡಿ ಹಾಡ್ತಾನಂತ ಎಲ್ಲರಿಗೂ ಗೊತ್ತದ ಸರ್.
ಹೌದು.
ಅವ ಬಂದಂದ್ರ ಇನ್ನೊಂದ್ ಸಂದಿಗೆ ಹೆಂಗ್ ಬರ್ತಾನ ಗೊತ್ತೈತಿ? ಪುಂಡ್ಲಿಕ್ ಬಂದ್ರ ಮೊದಲನೇ ಸಂದಿಗೆ ಬಿರುಗಾಳಿ ಸರ್. ಒಂದ್ ಪುಂಡ್ಲಿಕಣ್ಣ ಎಲ್ಲಿದೆ ಕೂತು ಕೇಳ್ಕೋಬೇಕು. ಈಗ ಹೇಳಕತ್ತನ್ಯ, ಮೊದಲನೇ ಸಂದಿಗೆ ಮಾರ್ಗ ಮುಗಿದು ಚಕ್ಕಡ್ ತಗೋತೇವೆ, ಮಾರ್ಗದಾಗ ತಗೋತೇವೆ. ಕೈಯಾಗ ನಿನ್ನ ಕೊಡ್ಲೇಸ್ ಮೈಕ್ ತಮ್ಮ 2-3 ಮೈಕ್ ಕೊಡ್ಬೇಕು ಅವ್ರಿಗೆ. ಅವ್ರು ಎಲ್ಲಿ ಅಂದ್ರೆ ಸುತ್ತ ಹಾಕಿ ಹಾಡಿ ಬಂದು ಹಾಡ್ತಕ್ಕಂಥ ಒಬ್ಬ ಒಳ್ಳೆ ಕಲಾವಿದ್ರು ಬಂದಾನ. ಅವಾಗ ನೀವು ಒಟ್ಟ ಇವತ್ತು ಕಡಿಮೆ ಇಲ್ಲ. ಅವೆಲ್ಲ ಹೋಗ್ತಾನ ಹೋಗ್ಲಿ. ಅದ ಆಲಕ್ಕನೂರು ಕುದುರೆ ಇದ್ದಂಗ. ಯಾರ ಪುಂಡ್ಲಿಕ್ ಅಂದ್ರೆ ಆಲಕನೂರು ಕುದುರೆ ಇದ್ದಂಗ, ನೀನ ಕಂಕನೋಡಿ ಕುದುರೆ ಇದ್ದಂಗ. ನೋಡೋಣ ಒಟ್ಟ ಯಾವ ಅಂದ್ರೆ ಕೆರೆ ಇವ್ರಿಬ್ರು ಹೆಂಗದಾರ ಅಂತ ಕೇಳಿ, ಶಕ್ತಿ ದೇವ್ರದಾರ, ಶಕ್ತಿ ದೇವ್ರದಾರ. ಇವತ್ ಎರಡು ಹೆಂಗಾಗ್ಬೇಕು ಅಡಿಕೆ ಅಂತ ಕೇಳಿದ್ರೆ ಕುದುರೆ ಕುಡ್ದಂಗ ಕುಡ್ದಂಗ ಹಜ್ಮೆಟ್ ಆಗ್ಬೇಕು ನಿಮ್ ಎರಡು ಅಡಿಕೆ ಅಂತ ಹೇಳಿ ಮತ್ತೊಮ್ಮೆ ಹೇಳಿ ತಮಗೆ ಗೌರವಪೂರ್ವಕವಾದಂತ ಅಭಿನಯ.
ಹೌದು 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 ಹೌದು.
ಅಣ್ಣ, ನೀ ಡಗ್ಗದಮ್ಮ ಅವ್ರಿಗೇನು ಕಡಿಮೆ ಇಲ್ಲ, ಒಟ್ಟು ಫಸ್ಟ್ ಕ್ಲಾಸ್ ಬರ್ಬೇಕು. ಮತ್ತೊಂದು ಸಂದಿನಾಗ ಹೇಳ್ತಾರೆ.
ಹಾ.
ಅರಳಿ ಮಟ್ಟಿ ಪೂಜಾರಿ ಬಂದ ನಿನಗೂ ಕೂಡ ಹಾರ್ದಿಕವಾಗಿ. ನಿಂದು ವಾಲ್ಗ 4 ಗಂಟೆ ಕಟ್ಟಕತ್ತ ಈ ಅಕ್ಕ ವಾಲ್ಗದ.